Hi hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. ಗಂಟೆ 4 ದಾಟ್ತು ಸಂಜೆ. ನಾವು ಏನು ಗೊತ್ತಾ, ಇವತ್ತು ನನಗೆ ಹಲಸಿನಕಾಯಿ ಸಿಕ್ತು, ಹಲಸಿನಕಾಯಿ ಕೊಟ್ಟರು. ನಮ್ಮ ಮನೆಯಲ್ಲಂತೂ ಇಲ್ಲ ಹಲಸಿನ ಹಣ್ಣು. ಮುಂಚೆಲ್ಲ ಇತ್ತು, ಮರದಲ್ಲಿ ಆಗ್ತಾಯಿತ್ತು. ಆವಾಗೆಲ್ಲ ಯಾರಿಗೆ ಬೇಡ, ನನಗೂ ಬೇಡ ಇತ್ತು. ಇವಾಗ ನನಗೆ ಹಲಸಿನ ಹಣ್ಣು ಭಾರಿ ಅಪರೂಪ ಆಗಿದೆ, ನಮಗೆ ಸಿಗಲ್ಲ. ಸಿಗಲ್ಲ ಅಂದರೆ ನಮ್ಮದು ಮನೇಲಿರುವಂಥ ಮರ ಇನ್ನು ಚಿಕ್ಕದು, ಅದರಲ್ಲಿ ಆಗಿಲ್ಲ, ಇನ್ನೂ ದೊಡ್ಡದಾದ ನಂತರ ಆಗುತ್ತೆ. ಇವಾಗ ಇವತ್ತು ಹಲಸಿನ ಹಣ್ಣಿದ್ದು ಏನಾದರೂ ಒಂದು ಮಾಡ ಅಂತೇಳಿ ಬಂದಿದ್ದೀನಿ ಒಳಗಡೆ. ನೋಡಿ ಇಷ್ಟು ಹಲಸಿನ ಹಣ್ಣು ಸಿಕ್ತು. ಇಷ್ಟಿದೆ, ಎಲ್ಲ ಕ್ಲೀನ್, ಇದರ ಬೀಜ ಎಲ್ಲ ತೆಗೆದು ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡೆ. ಇದು ಕಟ್ ಮಾಡಿ ಆಯಿತು. ನನಗೆ ಇಷ್ಟು ಅರ್ಧದಷ್ಟು ನನಗೆ ಕೊಟ್ಟರು ಒಬ್ಬರು. ಅದನ್ನು ನಾನು ಇವಾಗ, ನಾವು ಏನಂತೀವಿ ಗೊತ್ತಾ, ಹಲಸಿನಕಾಯ್ದು ಗಾರಿ ಅಂತೀವಿ. ಈ ಗೋಳಿ ಬಜ್ಜಿ ಇದೆಲ್ಲ, ಗೋಳಿ ಬಜ್ಜಿ ಥರನೇ ಆ ಥರ. ಕೆಲವರು ದೋಸೆಗೆ ಗಾರಿ ಅಂತಾರೆ, ನಾವು ಗೋಳಿ ಬಜ್ಜಿ ಥರ ಆ ಥರ ಮಾಡ. ಸ್ವಲ್ಪ ಮಾಡ್ತೇನೆ, ಸ್ವಲ್ಪ ಸಂಜೆಗೆ ನನಗೆ ಅಷ್ಟೇ ಎಷ್ಟು ಬೇಕೋ ಅಷ್ಟೇ ಮಾಡ್ಕೋತೇನೆ. ನೋಡಿ, ಇಷ್ಟರಲ್ಲಿ ನಾನು ಅರ್ಧ ತೆಗಿತೇನೆ ಅಷ್ಟೇ, ಜಾಸ್ತಿ ಬೇಡ. ಅರ್ಧ ಏನಾದರೂ ಬೇರೆ ತಿಂಡಿ ಮಾಡೋ ನಾಳೆಗೆ. ಇವಾಗ ನಾನು ಫಸ್ಟ್ ಅದಕ್ಕೆ ಅಕ್ಕಿ ತೊಳಿಬೇಕು. ನಾನು 1 ಕಪ್ಪು ಅಕ್ಕಿ ತಗೋತೇನೆ ಇದಕ್ಕೆ. 1 ಕಪ್ಪು ಅಕ್ಕಿ ನೋಡಿ, ಇದು ಬೆಳ್ತಿಗೆ ಅಕ್ಕಿ. 1 ಕಪ್ ಅಂದರೆ ಒಂದು ಲೋಟ ತಗೊಂಡಿದ್ದೇನೆ, ಒಂದು ಲೋಟ ತಗೊಂಡಿದ್ದೇನೆ ನೋಡಿ ಅಕ್ಕಿ ಇಷ್ಟು. ಓಕೆನಾ? ಇದನ್ನು ಇವಾಗ ಫಸ್ಟ್ ತೊಳ್ಕೊಳ್ಳುವ. ಅಕ್ಕಿಯನ್ನು ತೊಳ್ಕೊಂಡು ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೇನೆ. ಫಸ್ಟ್ ಅಕ್ಕಿ ತೊಳ್ಕೊಳ್ಳುವ, ಓಕೆನಾ? ಹಲಸಿನಕಾಯ್ದು ಗಾರಿಯ ಯಾರೆಲ್ಲ ತಿಂದಿದ್ದೀರಾ ಕಮೆಂಟ್ ಹಾಕಿ. ಬನ್ನಿ ಅಕ್ಕಿ ತೊಳೆಯುವ, ಆಮೇಲೆ ಸಿಗ್ತೀನಿ ನಾನು. ನೋಡಿ ಇಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದು ಏನೇನು ರೆಡಿ ಮಾಡ್ಕೊಂಡಿದ್ದೀನಿ ಅಂತೇಳಿ ಹೇಳ್ತೀನಿ. ನೋಡಿ, ಅದಕ್ಕೆ ಏನೆಲ್ಲ ಹಾಕಿ ನಾವು ರುಬ್ಬಬೇಕು ಅಂತೇಳಿ ತೋರಿಸ್ತೀನಿ. ಇವಾಗ ನೋಡಿ, ಮಿಕ್ಸ್ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಬೆಳ್ತಿಗೆ ಅಕ್ಕಿ ತೊಳೆದು ಬಿಟ್ಟು ಅದಕ್ಕೆ ಇದರ ನೀರೆಲ್ಲ ಹೋಗಿರಬೇಕು, ಅಕ್ಕಿದ್ದು ನೀರೆಲ್ಲ ಹೋಗಿರಬೇಕು, ನೀರು ಇರಬಾರ್ದು. ನಾನು ಒಂದು ಲೋಟ ಅಕ್ಕಿ ತಗೊಂಡಿದ್ದು ಅಷ್ಟೇ. ಎಷ್ಟು ತಗೊಂಡಿದ್ದೇನೆ, ಒಂದು ಲೋಟ ಅಕ್ಕಿಗೆ ಸ್ವಲ್ಪನೇ ಸ್ವಲ್ಪ ಹಲಸಿನ ಹಣ್ಣು ತಗೊಂಡಿದ್ದೇನೆ. ಇದು ಕ್ಲೀನ್ ಮಾಡ್ಕೊಂಡಿದ್ದೆ ನಾನು ಆವಾಗ. ಜಾಸ್ತಿ ಏನಲ್ಲ, ಸ್ವಲ್ಪ ತಗೊಂಡೆ. ಇದಕ್ಕೆ ಏನು ಗೊತ್ತಾ, ಕಾಳು ಮೆಣಸು ಹಾಕೊಳ್ಳ. ನಾನು ಒಂದು 7-8 ಕಾಯಿ ಮೆಣಸು ಹಾಕ್ಕೊಂಡಿದ್ದೇನೆ, ಕಾಳು ಮೆಣಸು. ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಈ ಬೆಲ್ಲ ನೀರು ಮಾಡಿ ಹಾಕಿದರೆ ಒಳ್ಳೆಯದು, ಆದರೆ ನಾನು ಅರ್ಜೆಂಟಿಗೆ ಇದೇ ಥರ ಹಾಕ್ತೀನಿ. ಅದನ್ನು ಸ್ವಲ್ಪ ಪುಡಿ ಮಾಡಬೇಕು ಬೆಲ್ಲನ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಉಪ್ಪು ಹಾಕ್ಕೊಂಡಿದ್ದೀನಿ. ಬೆಲ್ಲ ನಿಮಗೆ ತೋರಿಸೋಕ್ಕೆ ಸಲುವಾಗಿ ನಾನು ಇದಕ್ಕೆ ಹಾಕಿದ್ದು. ಅದನ್ನು ಸ್ವಲ್ಪ ಪುಡಿ ಮಾಡ್ಕೋಬೇಕು, ಇಲ್ಲಾಂದರೆ ಮಿಕ್ಸಿ ಬೇಗ ಹೋಗಿಬಿಡುತ್ತೆ. ಇದನ್ನು ಫಸ್ಟು ರುಬ್ಕೊಳ್ಳುವ, ಓಕೆನಾ? ಇದನ್ನು ಇಷ್ಟು ನೋಡಿದ್ರಲ್ವ, ಅಕ್ಕಿ, ಕಾಳುಮೆಣಸು, ಉಪ್ಪು, ಬೆಲ್ಲ, ಹಲಸಿನ ಹಣ್ಣು. ಇದನ್ನು ಸ್ವಲ್ಪ ರುಬ್ಕೋಬೇಕು. ಇವಾಗ ನೋಡಿ ಈ ಥರ ರುಬ್ಕೊಂಡಿದ್ದೇನೆ. ಇದು ಒಂದು ಮುಕ್ಕಾಲು ವಾಸು ರುಬ್ಬಿದೆ. ಇದಕ್ಕೆ ಇವಾಗ ಸ್ವಲ್ಪ ಸೋಡಾ ಪುಡಿ ಹಾಕುವ, ಓಕೆನಾ? ಸ್ವಲ್ಪ ಸೋಡಾ ಪುಡಿ ಹಾಕುವ. ನೋಡಿ, ಸ್ವಲ್ಪ ಸೋಡಾ ಪುಡಿ ಹಾಕಿದೆ, ಜಾಸ್ತಿ ಅಲ್ಲ, ಜಾಸ್ತಿ ತಿನ್ನಬಾರ್ದು ಸೋಡಾ ಪುಡಿ. ಇವಾಗ ಇನ್ನೂ ಸ್ವಲ್ಪ ರುಬ್ಕೊಂಡು ಬರುವ. ಇವಾಗ ನೋಡಿ ರುಬ್ಬಿ ಆಯಿತು, ರುಬ್ಕೊಂಡಿದ್ದೇನೆ ನೋಡಿದ್ರಲ್ಲ. ಇದನ್ನೊಂದು ಪಾತ್ರೆಗೆ ತೆಗೆಯುವ, ಓಕೆನಾ? ಒಂದು ಪಾತ್ರೆಗೆ ತೆಗೆದೆ, ನೀರಿರಬಾರ್ದು, ನೀರು ಹಾಕಲೇಬಾರ್ದು ರುಬ್ಬುವಾಗಲಿ ಯಾವಾಗಲೂ ಇದಕ್ಕೆ ನೀರು ಹಾಕಬಾರ್ದು ರುಬ್ಬುವಾಗ. ಖಾಲಿ ಅಕ್ಕಿ ಮತ್ತು ಹಲಸಿನ ಹಣ್ಣು ಸಾಕಾಗುತ್ತೆ, ಮತ್ತು ಬೆಲ್ಲ ಹಾಕ್ತೇವಲ್ಲ. ಇವಾಗ ನೋಡಿ ಒಂದು ಪಾತ್ರೆಗೆ ತೆಗೆದೆ. ಇದನ್ನು ಸ್ವಲ್ಪ ಹೊತ್ತು ಇಡುವ. ಮಿಕ್ಸಿಯಲ್ಲಿ ಸ್ವಲ್ಪ ಬಿಸಿ ಆಗುತ್ತಲ್ಲ ರುಬ್ಬುವಾಗ, ಅದಕ್ಕೆ ಸ್ವಲ್ಪ ತಣ್ಣಗಾಗಲಿ, ಅಂದರೆ ಸ್ವಲ್ಪ ಹೊತ್ತು ಒಂದು 10 ಮಿನಿಟ್ ಆಗಲಿ, ಓಕೆನಾ? ನೋಡಿ ಈ ಥರ ಗಟ್ಟಿಯಾಗಿ ರುಬ್ಕೋಬೇಕು. ಇವಾಗ ಅದನ್ನು ರುಬ್ಬಿ ಇಟ್ಟಿದ್ದೇನೆ. ಇವಾಗ ಬಾಣಲೆಯಲ್ಲಿ ಎಣ್ಣೆ ಇಡ ಫಸ್ಟ್.
ಈ ಗಾರಿಯ ನಾನು ಮಾಡದೆ ಕೆಲವು ವರ್ಷಗಳ ಹಿಂದೆ ಮಾಡಿದ್ದು. ಚಿಕ್ಕ ಇರುವಾಗ ಸ್ಕೂಲಿಗೆ ಹೋಗ್ತಾ ಇರುವಾಗೆಲ್ಲ ಮಾಡ್ತಾ ಇದ್ವಿ, ಜಾಸ್ತಿಯಾಗಿ ಮಾಡ್ತಾ ಇದ್ವಿ ಹಲಸಿನ ಟೈಮಲ್ಲಿ, ಹಲಸಿನ ಹಣ್ಣಿನ ಟೈಮಲ್ಲಿ. ಇವಾಗ ಸ್ವಲ್ಪ ಮಾಡ್ತಾ ಇಲ್ಲ, ಎಣ್ಣೆದ ಐಟಮ್ ತಿಂದರೆ ಸ್ವಲ್ಪ ಆಗಲ್ಲ ಅಂತೇಳಿ. ಆದರೆ ನಾನು ಇವತ್ತು ಮಾಡಿದ್ದು ನೋಡಿ, ಇವತ್ತು ಯಾವ ಥರ ಬಂದಿದೆ ಅಂತ ಹೇಳ್ತೀನಿ. ಇವಾಗ ಬಾಣಲೆ ಇಟ್ಟೆ, ಎಣ್ಣೆ ಫಸ್ಟ್ ಎಣ್ಣೆ ಹಾಕ್ಕೋಬೇಕು, ಆಮೇಲೆ ಅದಕ್ಕೆ ಎಣ್ಣೆ ಕಾಯಬೇಕು. ಓಕೆನಾ? ಇದನ್ನು ಇಲ್ಲಿ ಇಟ್ಟಿದ್ದೀನಿ ನೋಡಿ. ಫಸ್ಟ್ ಎಣ್ಣೆ ಹಾಕ್ಕೊಳ್ಳ, ಓಕೆನಾ? ಕೆಲವು ವರ್ಷಗಳ ನಂತರ ನಾನು ಈ ರೆಸಿಪಿ ಆಗಲಿ ಗಾರಿ ಅಂತೇಳಿ ಈ ಗಾರಿಯವನ್ನು ಮಾಡಿದ್ದು ನೋಡ. ಸಣ್ಣ ವಯಸ್ಸಿನ ನೆನಪಿನ ಒಂದು ಫುಡ್ ಅಂತ ಹೇಳ್ಬೋದು ಇದು. ಇವಾಗ ಮಾಡೋಕ್ಕೂ ಟೈಮು ಆಗಲ್ಲ, ಹಲಸಿನ ಹಣ್ಣು ತೆಗಿಯೋಕ್ಕೂ ತಿನ್ನೋಕ್ಕೂ ಅಷ್ಟೊಂದು ಇದಾಗಲ್ಲ, ಟೈಮ್ ಇರಲ್ಲ, ಆ ಥರ ಆಗಿದೆ ಇವಾಗ. ಪುಡ್ಸೋತಿಲ್ಲ ಪುಡ್ಸೋತಿಲ್ಲ, ಬ್ಯುಸಿ ಬ್ಯುಸಿ, ಅದಕ್ಕೆ ಹಾಗೆಯೇ ಮಾಡೋಕ್ಕೆ ಉಳಿಯುತ್ತೆ. ಫಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ ನೋಡಿ, ಹೊಸ ಎಣ್ಣೆ ಪ್ಯಾಕೆಟ್ ತಗೊಂಡೆ, ಅದರಲ್ಲಿ ಖಾಲಿ ಆಗಿತ್ತು, ಅದಕ್ಕೋಸ್ಕರ. ಈ ಥರ ಚಮಚ ಮಾಡ್ಕೋಬೇಕು, ಹಾಕ್ಕೋಬೇಕು. ಚಿಕ್ಕದಿದಲ್ವ, ಅಂದರೆ ಈ ಥರ ಬಿಡೋಕ್ಕಾಗತ್ತೆ ಎಣ್ಣೆಗೆ. ಇಷ್ಟೇ ದೊಡ್ಡ ಚಮಚ ಇಟ್ಕೋಬೇಕು, ತುಂಬ ದೊಡ್ಡದನ್ನು ಚೆನ್ನಾಗಾಗಲ್ಲ. ಈ ಥರ ನಾನು ಹೇಳಿದೆ ಅಲ್ವ, ನಾನು ಜಾಸ್ತಿ ಮಾಡ್ಕೊಂಡಿಲ್ಲ, ಸ್ವಲ್ಪನೇ ಮಾಡ್ಕೊಂಡಿದ್ದು. ಇವಾಗ ಎಣ್ಣೆ ಕಾಯ್ತಾ ಇದೆ ನೋಡಿ, ಎಣ್ಣೆ ಕಾಯ್ತಾ ಇದೆ, ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಬಿಸಿ ಆಗಿದಾ ಅಂತೇಳಿ ನೋಡುವ. ಎಣ್ಣೆ ಬಿಸಿ ಆಗಿಲ್ಲ, ಇನ್ನು ಸ್ವಲ್ಪ ಬಿಸಿ ಆಗಬೇಕು. ಇವಾಗ ಎಣ್ಣೆ ಕಾದಿದೆ ನೋಡಿ, ಈ ಥರ ಚಿಕ್ಕ ಚಿಕ್ಕದು ಮಾಡಿ ಬಿಡಬೇಕು. ದಪ್ಪ ಅಣ್ಣ ಇಷ್ಟತ ಈ ಥರ. ಇಷ್ಟು ಹಾಕಿದೆ, ಒಂದು 9-10 ಹಾಕಿದೆ ಇದಕ್ಕೆ. ಒಂದು ಸಾರಿ ಹಾಕುವಾಗ ಇಷ್ಟು ಹಾಕಿದೆ, ಜಾಸ್ತಿ ಹಾಕೋಬಾರ್ದು. ಸಣ್ಣ ಉರಿ ಇಡಬೇಕು, ಓಕೆನಾ? ಸಣ್ಣ ಉರಿ ಇಟ್ಕೋಬೇಕು. ಇದು ಸೇಮ್ ಗೋಳಿ ಬಜ್ಜಿ ಥರ ಆಗುತ್ತೆ, ಗೋಳಿ ಬಜ್ಜಿ ಇದೆಲ್ಲ ಆ ಥರನೂ ಆಗುತ್ತೆ.
ನೋಡಿ, ಇವಾಗ ಕಾದಿದೆ. ನೋಡಿದ್ರಲ್ಲ, ನೋಡಿ, ನೋಡಿದ್ರಲ್ವಾ, ಇದೇ ಹಲಸಿನಕಾಯಿ ಗಾರಿಯ. ನೋಡಿ, ತುಂಬ ಚೆನ್ನಾಗಾಗುತ್ತೆ, ಟೇಸ್ಟು ಅದೇ ರೀತಿ ಇದೆ, ತುಂಬ ಚೆನ್ನಾಗಾಗುತ್ತೆ, ಮೆತ್ತಗೆ ಇರುತ್ತೆ ಇದು. ನೋಡಿ, ನೀವು ಮಾಡಿ, ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದಾರೆ, thank you so much. ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೀವು ಮಾಡಿ ಟೇಸ್ಟ್ ನೋಡಿ. Thank you, thank you so much. Next ವೀಡಿಯೋದಲ್ಲಿ ಸಿಗುವ. ಹಾಗೆಯೇ ಗಾರಿಯ ತಿನ್ನಿ, ತುಂಬ ಟೇಸ್ಟ್ ಆಗಿದೆ.